ಒಳ ಮೀಸಲಾತಿ ಜಾರಿಯಾಗದಿದ್ದರೆ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ತಕ್ಕ ಪಾಠ. ಜಮಖಂಡಿ ನಗರದಲ್ಲಿ ಕ್ರಾಂತಿಕಾರಿ ರಥದ ಪ್ರಮುಖ ಬಿಆರ್ ಪ್ರಸಾದ್ ಹೇಳಿಕೆ. ಏಪ್ರಿಲ್ 26 ಬೆಳಗ್ಗೆ 11 ಗಂಟೆ ಸಂದರ್ಭ. ಒಳ ಮೀಸಲಾತಿ ಜಾರಿಯಾಗದಿದ್ದರೆ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಕಲಿಸುತ್ತೇವೆ ಎಂದು ಒಳ ಮೀಸಲಾತಿಯ ಕ್ರಾಂತಿಕಾರಿ ರಥದ ಪ್ರಮುಖ ಬಿಆರ್ ಪ್ರಸಾದ್ ಅವರು ಹೇಳಿದ್ದಾರೆ. ರಾಜ್ಯಾದ್ಯಂತ ಸಂಚರಿಸುತ್ತಿರುವ ಕ್ರಾಂತಿಕಾರಿ ರಥ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಅವರು ಮಾತನಾಡಿ, ಸರ್ಕಾರ ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಬೇಕೆಂದು ಒತ್ತಾಯಿಸಿದ್ದಾರೆ. ಇನ್ನು ರಥಯಾತ್ರೆ ನಗರಕ್ಕೆ ಆಗಮಿಸ್ತಾ ಇದ್ದಂತೆ ಜಮಖಂಡಿಯ ದಲಿತ ಮುಖಂಡರು ಹಾಗೂ ಒಳ ಮೀಸಲಾತಿ ಹೋರಾಟಗಾರರು ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಹಾರ ಹಾಕಿ ಅದ್ದೂರಿಯಾಗಿ ಸ್ವಾಗತಿಸಿದರು. ನಂತರ ನಗರದ ಪ್ರಮುಖ ಬೀದಿಗಳಲ್ಲಿ ಕ್ರಾಂತಿಕಾರಿ ರಥ ಸಂಚರಿಸಿತು. ಕೊನೆಗೆ ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಗೌರವ ಸಮರ್ಪಿಸಲಾಯಿತು. ಈ ವೇಳೆ ಸ್ಥಳೀಯ ಹೋರಾಟಗಾರರು, ಪ್ರಮುಖರು ಉಪಸ್ಥಿತರಿದ್ದರು.
ಜಾರಿಯಾಗಲಿ, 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 ಜಾರಿಯಾಗಲಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ ಜೈ! ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ ಜೈ! ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ ಜೈ! ದೇವರಾಮ್ ಕೆ ಜೈ! ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ ಜೈ! ಬಿ.ಆರ್. ಭಾಸ್ಕರ್ ಅಣ್ಣರ್ಗೆ ಜೈ! ಬಿ.ಆರ್. ಭಾಸ್ಕರ್ ಅಣ್ಣರ್ಗೆ ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್!
ಎಲ್ರಿಗೂ ಜೈ ಭೀಮ್. ನಾನು ಬಿ.ಆರ್. ಭಾಸ್ಕರ್ ಪ್ರಸಾದ್ ಅಂತ. ಈ ಒಂದು ಒಳ ಮೀಸಲಾತಿಗಾಗಿ ರಥಯಾತ್ರೆ ಕಾರ್ಯಕ್ರಮವನ್ನ ಇಡೀ ರಾಜ್ಯದಾದ್ಯಂತ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈಗ ಜಮಖಂಡಿನಲ್ಲಿ ಈ ಒಂದು ರಥಯಾತ್ರೆಯನ್ನ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಈ ರಾಜ್ಯ ಸರ್ಕಾರ ಆಗಸ್ಟ್ 1ನೇ ತಾರೀಕು 2024 ಸುಪ್ರೀಂ ಕೋರ್ಟ್ ಆದೇಶ ಬಂದ ನಂತರ ತಕ್ಷಣದಲ್ಲಿ ಆಂಧ್ರ ಮತ್ತೆ ತೆಲಂಗಾಣದ ಮಾದರಿಯಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕಿತ್ತು. ಆದ್ರೆ ಜಾರಿಗೊಳಿಸದೆ ಬಹಳ ದೊಡ್ಡ ಅನ್ಯಾಯವನ್ನ ಮಾಡ್ತಾ ಇದೆ. 2 ತಿಂಗಳ ಕಾಲಾವಧಿಯನ್ನ ತಗೊಂಡು ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡಿ 2 ತಿಂಗಳಲ್ಲಿ ಅದನ್ನ ಪೂರೈಸದೆ ಮತ್ತೆ 2 ತಿಂಗಳು ತಗೊಂಡು ಆ ಮೂಲಕ 4 ತಿಂಗಳ ಅವಧಿನಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನ ಫಿಲಪ್ ಮಾಡುವಂಥದ್ದು, ಹೊಸ ನೇಮಕಾತಿಗಳನ್ನ ಮಾಡುವಂಥದ್ದು, ಬಡ್ತಿಗಳನ್ನ ಕೊಡುವಂಥದ್ದು, ಈ ಅನ್ಯಾಯವನ್ನ ಈ ಸಮುದಾಯಕ್ಕೆ ಈ ಸರ್ಕಾರ ಮಾಡ್ತಾ ಇದೆ. ಅದನ್ನ ಖಂಡಿಸಿ ನಾವು ರಾಜ್ಯದಾದ್ಯಂತ ಈ ಒಂದು ರಥಯಾತ್ರೆ ಮೂಲಕ ಜೂನ್ 9ನೇ ತಾರೀಕು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮ ದಿನಾಚರಣೆ, ಅವತ್ತು ಬೆಂಗಳೂರಿನಲ್ಲಿ ಸರ್ಕಾರದ ವಿರುದ್ಧ ಬಹಳ ದೊಡ್ಡ ಬೃಹತ್ ಮಟ್ಟದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆ ಹೋರಾಟಕ್ಕೆ ಲಕ್ಷಾಗಟ್ಟಲೆ ಜನ ಬರಬೇಕು ಅನ್ನುವಂತಹ ಒಂದು ಸಂದೇಶವನ್ನು ನಾವು ಈ ರಥಯಾತ್ರೆ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಸರ್ಕಾರಕ್ಕೆ ನಮ್ಮ ಆಗ್ರಹ ಏನು ಅಂತಂದ್ರೆ, ನೀವು ಈ ನಯವಂಚಕತನದ ಮತ್ತು ಈ ಸಮುದಾಯಕ್ಕೆ ಮೋಸ ಮಾಡುವಂತಹ ವರ್ತನೆಯನ್ನ ಕೈಬಿಡಿ, ಈ ಬಡ್ತಿ ನೇಮಕಾತಿಗಳನ್ನ ಮೊದಲು ನಿಲ್ಲಿಸಿ. ಇಲ್ಲದೆ ಹೋದ್ರೆ ಜೂನ್ 9ರ ಏನ್ ಸಮಾವೇಶ ಇರುತ್ತೆ ಅವತ್ತಲ್ಲಿ ನಾವು ತೀರ್ಮಾನ ತಗೊಳ್ತೀವಿ. ನಮಗೆ ವಂಚನೆ ಮಾಡುವಂತಹ ಯಾವುದೇ ಪಕ್ಷ ಇರಲಿ, ಅದು ಇವತ್ತು ಕಾಂಗ್ರೆಸ್ ಆಡಳಿತದಲ್ಲಿದೆ, ಹಂಗಾಗಿ ಆ ಕಾಂಗ್ರೆಸ್ ಹೇಳ್ತಾ ಇದ್ದೀವಿ. ಯಾವುದೇ ಪಕ್ಷ ಇದ್ದಿದ್ರು ಅದೇ ನಿಲುವೆ. ಈ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ಸರ್ಕಾರ ನಮ್ಗೆ ಮಾಡ್ತಾ ಇರೋ ಮೋಸಕ್ಕೆ ಪ್ರತೀಕಾರವಾಗಿ ಮುಂದಿನ ZP ಮತ್ತು TP ಚುನಾವಣೆಗಳಲ್ಲಿ ಯಾವ ಕಾರಣಕ್ಕೂ ನಿಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ನಮ್ಮ ಕಾಲೋನಿಗಳಿಗೆ ಪ್ರವೇಶ ಇಲ್ಲ ಅನ್ನುವಂತಹ ಘೋಷಣೆಯನ್ನ ಜೂನ್ 9ನೇ ತಾರೀಕು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಮುಂದೆ ಮಾಡ್ತಾ ಇದ್ದೀವಿ ಮತ್ತು ವಿಧಾನಸೌಧಕ್ಕೆ ಲಗ್ಗೆ ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ.